Hello all, welcome to Jishnu Plate Decoration. ನಾನು ನಿಮ್ಮ ಪ್ರೀತಿಯ ಸೋನಿಯಾ ರಾವ್. ಭಾನುವಾರ ನಮಗೆ ಎರಡು ಪ್ಲೇಟ್ ಡೆಕೋರೇಷನ್ ಇತ್ತು. ಒಂದು ಬಂದುಬಿಟ್ಟು SVS party hall ತುಮಕೂರಲ್ಲಿ. ಇದು ಎಂಗೇಜ್ಮೆಂಟ್ ಪ್ಲೇಟ್ ಡೆಕರ್ ಮಾಡಬೇಕಾಗಿತ್ತು. ಇಲ್ಲಿ ಮುಗಿಸ್ಕೊಟ್ಟು ನಾವು ಇಮಿಡಿಯೇಟಾಗಿ ಚೇಳೂರಿಗೆ ಹೊರಟ್ವಿ. ಚೇಳೂರು ಹತ್ರ ಸಾತೇನಹಳ್ಳಿ ಹತ್ರ ಸ್ವಲ್ಪ ಮುಂದೆ. ಸೊ ಇದು ಬಂದ್ಬಿಟ್ಟು ತೋಟದ ಮಧ್ಯೆ ಅವರ ಮನೆಯ ಮುಂದೆನೇ ಈ ಸೆಟಪ್ಸ್ ಎಲ್ಲ ರೆಡಿ ಮಾಡಿದರು ಸೀಮಂತದ್ದು. ಸೊ ಅಲ್ಲೇ ನಾವು ಪ್ಲೇಟ್ ಡೆಕರ್ ಕೂಡ ಮಾಡಬೇಕಾಯಿತು. ಸೊ ಇದು ಫೈನಲ್ ಔಟ್ಪುಟ್ ಹೇಗಿದೆ ಅಂತ ನೀವು ನೋಡ್ತಾ ಇರಬಹುದು. ಹಾಗೆ ಅವರ ಮನೆ ಕಡೆಯಿಂದನೂ ಸ್ವಲ್ಪ ಪ್ಲೇಟ್ಸನ್ನು ಕೊಟ್ಟಿದ್ದರು. ಸೊ ಅದು ಕೂಡ ಮುಂದೆ ಹಾಗೆ ನಾವು ಇಟ್ಟಿದ್ವಿ. ಹಿಂದಗಡೆ ಏನಿದೆ ಅದು ನಾವು ರೆಡಿ ಮಾಡಿರುವಂಥದ್ದು, ಮುಂದಗಡೆ ಅವ್ರ ಮನೆಯವರೇ ಮಾಡಿಕೊಟ್ರು. ಸೊ ಅದನ್ನು ನಾವಲ್ಲಿ ಪ್ಲೇಸ್ ಮಾಡಿದ್ದೀವಿ. ಸೊ ಸುತ್ತಮುತ್ತ ತೆಂಗಿನ ತೋಟ, ಮಧ್ಯದಲ್ಲಿ ಈ ಒಂದು ಸೆಟಪ್ ಅಂತೂ ಆಸಮ್ ಆಗಿತ್ತು ಅಂತಲೇ ಹೇಳಬಹುದು. ಬ್ಯಾಕ್ ಡ್ರಾಪ್ ಅಂತೂ ತುಂಬ ಚೆನ್ನಾಗಿತ್ತು. ಅದರ ಮುಂದಗಡೆ ನಾವು ಪ್ಲೇಟ್ ಡೆಕೋರೇಷನ್ ಮಾಡಿದ್ದು ಇನ್ನೂ ಒಂದು ಒಳ್ಳೆಯ ಒಂದು ಬ್ಯೂಟಿಫುಲ್ ಲುಕ್ಕನ್ನೇ ಕ್ರಿಯೇಟ್ ಮಾಡ್ತು ಅಂತಲೇ ಹೇಳ್ಬೋದು. ನಿಮ್ಮ ಇವೆಂಟ್ಗೂ ಇದೇ ಥರ ಪ್ಲೇಟ್ ಡೆಕೋರೇಷನ್ ಬೇಕು ಅಂದರೆ ದಯವಿಟ್ಟು ಜಿಷ್ಣು ಪ್ಲೇಟ್ ಡೆಕೋರೇಷನ್ನ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡೋದಕ್ಕೆ thank you, bye.